ಧಿಕ್ಕಾರ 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 ಧಿಕ್ಕಾರ. ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಸಿ ಟಿ ರವಿಗೆ ಧಿಕ್ಕಾರ, ಹೆಣ್ಮಕ್ಳ ವಿರೋಧಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಸಂವಿಧಾನ ವಿರೋಧಿಗೆ ಧಿಕ್ಕಾರ, ಸಿ ಟಿ ರವಿಗೆ ಧಿಕ್ಕಾರ, ಸದನದಾಗ ಹೆಣ್ಮಕ್ಳ ಅವಮಾನ ಮಾಡಿದ ಸಿ ಟಿ ರವಿ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಸಿ ಟಿ ರವಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಇಲ್ಲ, ಫಂಕ್ಷನ್ ಫಂಕ್ಷನ್ ಬ್ಯಾಗ್ನವರು ಇಲ್ಲ ಇಲ್ಲ ಮೇಡಮ್, ನಾ ಏನ್ ಹೇಳತ್ತೀನಿ ಸರ ಸರ ನಾ ಏನ್ ಹೇಳತ್ತೀನಿ ಕೇಳ್ರಿ ಮೊದಲ.
ನಿಮ್ಮ ಮನ್ಯಾಗ ಬಂದು ಫಂಕ್ಷನ್
ಮ್ಯಾಗ ಕೂತು ಇಲ್ಲ, ಮ್ಯಾಗ ಕೂತು ಇರೋದು ಮಾತಾಡ್ತಾರ, ಇವ್ರು ಬಂದು ಸಂವಿಧಾನ ಬಗ್ಗೆ ಮಾತಾಡ್ತಾರ. ಮ್ಯಾಗಿನವ್ರು ಏನ್ ಮಾತಾಡ್ತಾರ? ಅದ್ರ ಇರೋದು ಮಾತಾಡ್ತಾರ. ಇವ್ರು ಬಂದು ಏನ್ ಮಾತಾಡ್ತಾರ? ಅದ್ರ ಬಗ್ಗೆ ಮಾತಾಡ್ತಾರ. ಏನ್ ಮಾತಾಡ್ತಾರ? ಆ ಹೆಣ್ಮಕ್ಳ ಬಗ್ಗೆ ಕೆಟ್ಟ ಶಬ್ದ ಇರೋದ ಮಾಡಿ ಮತ್ತು ಅದನ್ನು ಮಾಡಿ.
ನಮ್ಮ ಮುಂದೆ
ಆ ಅಮಿತ್ ಶಾ ಅವ್ರು ಏನ್ ಮಾತಾಡ್ತಾರ?
ಈಗ ಆಯ್ತು, ಹೊರಗಿರಿ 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 ಹೊರಗೆ ಹೊರಗಿರಿ.
ಇರೋದ್ ಮಾತಾಡ್ತಾರ. ಇವ್ರು ಬಂದು ಸಂವಿಧಾನ ಬಗ್ಗೆ ಮಾತಾಡ್ತಾರ.
ಸರ ಸರ ಕಾರ್ಯಕ್ರಮದ ನಾವು ಇಲ್ಲ,
ಕಾರ್ಯಕ್ರಮ ಕಾರ್ಯಕ್ರಮ
ಕಾರ್ಯಕ್ರಮದ ನಾವು ಇಲ್ಲ ಅನ್ನಂಗಿಲ್ಲ.
ಕಾರ್ಯಕ್ರಮದ ಕಾರ್ಯಕ್ರಮ ನಾವು ಅಡ್ಡಿ ಮಾಡೋದಿಲ್ಲ, ನಾವು ಅಡ್ಡಿ ಮಾಡೋದಿಲ್ಲ ಸರ್,
ಏನ್ ಕಾರ್ಯಕ್ರಮ?
ಮತ್ತೆ ಅಡ್ಡಿ ಮಾಡೋದಿಲ್ಲ ಅಂತಂದ್ರೆ
ಏನ್ ಕಾರ್ಯಕ್ರಮ?
ನಾವು ಅಡ್ಡಿ ಮಾಡೋದಿಲ್ಲ, ನಾವು ಪ್ರೊಟೆಸ್ಟ್ ಮಾಡತ್ತೀವಿ, ನಾವು ಪ್ರೊಟೆಸ್ಟ್
ಮ್ಯಾಗ ನಿಂತು ಬೈಯುದು ಇಲ್ಲಿ ಸಂವಿಧಾನ ಬಗ್ಗೆ ಭಾಷಣ ಯಾಕೆ ಬರ್ತಾರ್ರಿ?
ನಾವು ಪ್ರೊಟೆಸ್ಟ್ ಮಾಡತ್ತೀವಿ, ಪ್ರೊಟೆಸ್ಟ್ ಮಾಡ್ತೀವಿ.
ಆಯ್ತು, ಹೊರಗಿರಿ ಹೊರಗಿರಿ ಹೊರಗೆ
ಹಾ
ಇಲ್ಲ, ಹೊರಗೆ ಹಾಕ್ರಿ, ಇಲ್ಲ ಮಾಡ್ತೇವೆ ನಾವು. ಹೊರಗೆ ಯಾಕ?
ಮಾಡ್ರಿ, ಅಲ್ಲಿ ಅಲ್ಲಿ ಮಾಡ್ರಿ.
ಇಲ್ಲ ಮಾಡ್ತೀವಿ, ಅದ್ರಾಗ ಏನದ?
ಅಲ್ಲಿ
ಇಲ್ಲ ಬಂದ್ ಮಾತಾಡ್ಲಲ್ರಿ. ಆ ಮ್ಯಾಗ ಅಮಿತ್ ಶಾ ಇರೋದು ಹೇಳ್ತಾನೆ, ಇವ್ ಸಂವಿಧಾನ ಹೇಳ್ತಾನೆ.
ನಡ್ರಿ ಮೇಡಮ್. ಆಯ್ತು ಆಯ್ತು.
ಸಂವಿಧಾನ ಬಗ್ಗೆ ಹೇಳಿಕೆ ಕೊಡಕ್ ಬರ್ತಾನ?
ಇಲ್ಲ ಮೇಡಮ್, ಇಲ್ಲ, ಇಲ್ಲೇ ವೇಟ್ ಮಾಡ್ತೀವಿ.
ಸಂವಿಧಾನ ಬಗ್ಗೆ ಹಾ
ಏ ಇಲ್ಲ ಮೇಡಮ್, ಬೇಡ. ಇಲ್ಲ ಇಲ್ಲ ಇಲ್ಲ, ಹೊರಗೆ ಹೊರಗೆ ಬಿಟ್ವಾ, ಅಲ್ಲಿ ಹೊರಗೆ ಬಾ.
ಹೊರಗೆ ಯಾಕೆ? ಇಲ್ಲೇ ಇರ್ತೇವಲ್ರಿ, ಇಲ್ಲೇ ಇರ್ತೇವ್ರಿ ಮೇಡಮ್, ಇಲ್ಲೇ ನಿಂದಿರ್ತೇವೆ, ಇಲ್ಲೇ ನಿಂದಿರ್ತೇವೆ.
ಅಲ್ಲಿ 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 ನಾ ಹೇಳ್ತೀನಲ್ಲ, ಅಲ್ಲಿ ಅಲ್ಲಿ ಹೊರಗಿರಿ.
ನಮಗ ಸಂವಿಧಾನದ ಏನದ ಬ್ಯಾನ್ ಅನ್ನೋದು ಗೊತ್ತದ. ಸಂವಿಧಾನ ಬಗ್ಗೆ ಮಾತಾಡ್ತಾನೆ, ಮತ್ ಸಂವಿಧಾನ ಬಗ್ಗೆ ಏನ್ ಹೇಳಕ್ ಬರ್ತಾನೆ? ಸಂವಿಧಾನ ಎಲ್ಲಿ ಹೋದ ನಮ್ಗೆ ಗೊತ್ತದ.
ನೋಡ್ರಿ
ಬಿಜೆಪಿ ಅವರು ಪ್ರತಿ ಸಲ ಹೇಳಿಕೆ ಉಲ್ಟಾನೇ ಕೊಡ್ತಾರ, ಉಲ್ಟಾ ಕೊಟ್ಟು ಸಂವಿಧಾನ ಬಗ್ಗೆ ಏನ್ ಹೇಳಿಕೆ ಹೇಳ್ತಾನೆ ಇವ? ಸಂವಿಧಾನ ಬಗ್ಗೆ ಏನ್ ಮಾತಾಡ್ತಾನೆ ಇವ? ಬಿಜೆಪಿ ಅವ್ರು ಪ್ರತಿ ಸಲ ಸಂವಿಧಾನ ಚೇಂಜ್ ಮಾಡಕ್ ಬಂದೇವ್ ಒಬ್ಬ ಹೇಳ್ತಾನೆ, ಬಾಬಾ ಅಂಬೇಡ್ಕರ್ ಬಗ್ಗೆ ಭಾಷಣ ಕೊಡ್ತಾನೆ.
ಆಯ್ತು ರೀ, ಈಗ ಫಂಕ್ಷನ್ ಇದೆ ರೀ, ಈಗ ಫಂಕ್ಷನ್ ಇದೆ, ಅಲ್ಲಿರಿ ನೀವು, ಇಲ್ಲೇ ಅಲ್ಲಿರಿ ಮೇಡಮ್.
ಏನ್ ಹೇಳ್ತಾನೆ ಇವ? ಏನ್ ಹೇಳ್ತಾನೆ ಇಲ್ಲಿ? ಸಂವಿಧಾನ ಬಗ್ಗೆ ನಾವು ಹೇಳಕ್ ಬಂದೆ. ಏನ್ ಸಂವಿಧಾನ ಭಾಷಣ ಮಾಡ್ತಾನೆ ಇವ?
ದಯವಿಟ್ಟು ನಡ್ರಿ, ದಯವಿಟ್ಟು ದಯವಿಟ್ಟು ನಡಿಬೇಕು.
ಸಂವಿಧಾನ ಭಾಷಣ ಏನ್ ಮಾಡ್ತಾನೆ ಇವ? ನಾವ್ ಇಲ್ಲೇ ಮಾಡ್ತೇವ್ರಿ ಸರ್, ಇಲ್ಲ ಇಲ್ಲೇ ಮಾಡ್ತೇವ್ರಿ ನಾವು.
ಆಯ್ತು ನಡ್ರಿ, ಅಲ್ಲಿ ಕೂತ್ ಅಲ್ಲಿ ನಡ್ರಿ. ಏ ಇಲ್ಲ ಇಲ್ಲಿ ಬ್ಯಾಡ್ರಿ, ಇಲ್ಲಿ
ಮತ್ತೆ ಈಗ ಹೇಳವ ಏನ್ ಸಂವಿಧಾನ ಬಗ್ಗೆ ಹೇಳ್ತಾನ?
ಸರ್, ನಾವು ಅಡ್ಡಿ ಮಾಡಲ್ರಿ,
ಅಡ್ಡಿ ಮಾಡುದು ಅಡ್ಡಿ ಮಾಡ್ತೀರ ಅಂತ ಹೇಳುದಿಲ್ಲ ಅವರು, ಜನ ಇರ್ತಾರ.
ನಾವ್ ಹೇಳತ್ತೀವಲ್ಲ ಸರ್, ಪ್ರೊಟೆಸ್ಟ್ ಮಾಡತ್ತೀವಿ, ಜಗಳ ಇಲ್ಲ ಸರ್, ಜಗಳ ಇಲ್ಲ.
ಇಲ್ಲಿ ಕೇಳ್ರಿ, ಪ್ರೊಟೆಸ್ಟ್ ಇಲ್ಲಿ ಮಾಡುವ ಅವಶ್ಯಕತೆ ಇಲ್ಲ. ನಿಮ್ protest ಇಲ್ಲಿ ಇಲ್ಲ, ಇಲ್ಲಿ ಪ್ರೊಟೆಸ್ಟ್ ಮಾಡೋ ಜಾಗ ಇಲ್ಲ ಇದು.
We are not Congress, we are not B J P. ಹಾ, ಹೇಳತ್ತೀನಿ.
ನೀವು ಜಾಗ ಇಲ್ಲ, ಅದು ಪ್ಲೇಸ್ ಇದೆ.
ಡಿ ಸಿ ಮುಂದೆ ಯಾಕ್ರಿ? ಡಿ ಸಿ ಆಫೀಸ್ಗೆ ಯಾಕೆ ಹೋಗೋನು?
ಏ ಈ ಇದು ಇಲ್ಲಿ ಕೇಳ್ರಿ,
ಸಿ ಟಿ ರವಿ ಅವರು ಡಿ ಸಿ ಆಫೀಸಿಗೆ ಬಂದ್ರೆ ಡಿ ಸಿ ಆಫೀಸ್
ಡಿ ಸಿ ಆಫೀಸ್ಗೆ ಯಾಕೆ ಹೋಗೋನು?
ನೀವು ಅಲ್ಲಿ ಇಲ್ಲಿ ಪ್ರೊಟೆಸ್ಟ್ ಮಾಡೋ ಪ್ಲೇಸ್ ಅಲ್ಲದು.
ಮುಂದೆ ಮಾಡ್ಬೇಕು. ಸಿ ಟಿ ರವಿ ಅವರು ಎಲ್ಲಿ ಬಂದಾರಲ್ಲ, ನಾವ್ ಇಲ್ಲೇ ಮಾಡ್ಬೇಕಾಗ್ತದೆ.
ಹಾ, ಸಿ ಟಿ ರವಿ ಅವ್ರು ಎಲ್ಲಿ ಬರ್ತಾರೆ?
ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ ಇಲ್ಲಿ.
ಡಿ ಸಿ ಆಫೀಸ್ ಮುಂದೆ ಸಿ ಟಿ ರವಿ ಬಂದಿದ್ರೆ ಅಲ್ಲೇ ಮಾಡ್ತಿದ್ದೇವೆ.
ಸಂವಿಧಾನ ಬಗ್ಗೆ ಹೇಳಿಕೆ ಕೊಡಾಕ ಇಲ್ಲಿ ಬಂದಾರ. ಸಂವಿಧಾನ ಬಗ್ಗೆ ಹೇಳಿಕೆ ಕೊಡಾಕ ಬಂದು ನಮ್ಗೆ ನೋವು ಆಗೋದೇ ಒಂದಿಟ್ಟು. ಒಬ್ರು ಬೈಯೋದು, ಒಬ್ರು ರಂಸೋದು, ಒಬ್ರು ಚುಂಟೋದು, ಒಬ್ರು ರಮಸ್ಲಾಕ್ ಬರೋದು, ಹಿಂಗ್ ಮಾಡ ನಮಗೆ ಸಿಟ್ಟು ಬರೋದೆ.
ಆಯ್ತು ಆಯ್ತು,
ಸಂವಿಧಾನ ಬಗ್ಗೆ ಮಾತಾಡಕ್ ಬಂದಾರಂತೆ ನಾವು ಬಂದಿದ್ದು. ಹಾ,
ನಡ್ರಿ ನಡ್ರಿ.
ಮಾಡ್ರಿ, ನಾ ಹೆಂಗ್ ಮಾಡ್ತಾರೆ?
ಏ ನಿರ್ಮಲ ಅವ್ರು ನಡ್ರಿ, ನಾ ಹೇಳ್ತಿರ್ತೀನಲ್ಲ, ಸುಮ್ಮನೆ ನ್ಯೂಸ್.
ಕಾರ್ಯಕ್ರಮ ಹಾ, ಕಾರ್ಯಕ್ರಮ ಮಾಡಕ್ ಬರ್ತೈತೆ.
ನಡ್ರಿ ನಡ್ರಿ, ಹೊರಗಡೆ ನಡ್ರಿ, ಹೊರಗೆ ಮಾತಾಡ್ಬೇಕು.
ಧಿಕ್ಕಾರ ಧಿಕ್ಕಾರ
ಸಿ ಟಿ ರವಿ
ಹಾ ರೀ.
ಧಿಕ್ಕಾರ ಧಿಕ್ಕಾರ ಸಿ ಟಿ ರವಿಗೆ, ಸಂವಿಧಾನ ವಿರೋಧಿ ಸಿ ಟಿ ರವಿಗೆ, ಸಂವಿಧಾನ ವಿರೋಧಿ ಸಿ ಟಿ ರವಿಗೆ, ಹೆಣ್ಮಕ್ಳ ವಿರೋಧಿ ಸಿ ಟಿ ರವಿಗೆ.
ಏ ನಡ್ರಿ, ಸಾಕ್ರಿ ಈಗ, ಸಾಕ್ರಿ ಈಗ. ಫಂಕ್ಷನ್ ಇಲ್ಲಿ ಕೇಳ್ರಿ, ಫಂಕ್ಷನ್ ಇದೆ, ಫಂಕ್ಷನ್ ಇದೆ, ಇಲ್ಲ ಇಲ್ಲಿ ಫಂಕ್ಷನ್
ಸರ, ನೀವು ಹೊರಗೆ ಬಾ ಅಂದ್ರೆ ಹೊರಗೆ ಬಂದೇವ್, ಹೊರಗೆ ಬಂದೇವ್ ನಾವು, ಹೊರಗೆ ಬಂದೇವ್ ಸರ್.
ಸರ, ಹೊರಗ್ ಬಂದೈತಿ ನಾವು.
ನಿಮ್ಮ ಫಂಕ್ಷನ್
ಇಲ್ಲಿ ಸರ, ಹೊರಗೆ ಬಂದೇವ್ ನಾವು, ಹೊರಗೆ ಬಂದೇವ್ ಸರ್,
ಹೊರಗ್ ಬಂದೈತೇವ್ರಿ
ಇಲ್ಲಿ ನಿಮ್ಮ ಫಂಕ್ಷನ್ದಾಗ ಅವರು ಬಂದು ಹಿಂಗ್ ಮಾಡಿದ್ರೆ ಸರಿ ಅನ್ಸೈತಿ?
ಹೊರಗೆ ಬಾ ಅಂದ್ರೆ ಹೊರಗೆ ಬಂದೇವ್ ಸರ್.
ಸರ್. ಇದು ಸರ್, ಇದು ಸಿ ಟಿ ರವಿ ಅವ್ರ ಫಂಕ್ಷನ್ ಅಲ್ರಿ, ಸಿ ಟಿ ರವಿ ಅವ್ರ ಫಂಕ್ಷನ್ ಅಲ್ಲ.
ಇದು ಅವ್ರ ಫಂಕ್ಷನ್ ಅಲ್ಲ,
ನೀ ಯಾವ್ದೇ ಫಂಕ್ಷನ್ ಇರ್ಲಿ,
ನಾವು ಸಿ ಟಿ ರವಿ ಅವ್ರ ಫಂಕ್ಷನ್ ಬಂದಿಲ್ಲ, ಫಂಕ್ಷನ್ ಬಂದಿಲ್ಲ ನಾವು.
ಅವ್ರ ಫಂಕ್ಷನ್ ಅಲ್ರಿ ಇದು, ಅವ್ರದ್ದೆಲ್ಲ ಅದ ರೀ.
ನೋಡ್ರಿ, ಸಾರ್ವಜನಿಕ ಫಂಕ್ಷನ್ ಐತಿ, ಸಾರ್ವಜನಿಕರ ಫಂಕ್ಷನ್ ಐತಿ.
ಸಾರ್ವಜನಿಕ ಇಲ್ರಿ ಅಕ್ಕ, ಇದು ಬಾಬಾ ಸಾಹೇಬ್ರ
ಹಾ,
ಹಾ,
ಕಾರ್ಯಕ್ರಮ ಐತಿ,
ಬಾಬಾ
ಸಿ ಟಿ ರವಿ
ಸಂವಿಧಾನ
ಸಾಹೇಬ್ರ ಬಗ್ಗೆ ಏನ್ ಹೇಳ್ತಾರ?
ಅವ್ರದಲ್ಲ, ಸಿ ಟಿ ರವಿ ಅವ್ರದಲ್ಲ ಫಂಕ್ಷನ್.
ಕಾರ್ಯಕ್ರಮ ಐತಿ. ದಯಮಾಡಿ ನೀವು ಈಗ ಬಾಬಾ ಸಾಹೇಬ್ರ ಕಾರ್ಯಕ್ರಮಕ್ಕೆ ಅಡ್ಡಿ ಪಡಿಸ್ಬೇಡ್ರಿ ದಯಮಾಡಿ.
ಹಾ ಹಾ.
ಪ್ರತಿಯೊಬ್ರು ತಳಗಿನಿಂದ ಮ್ಯಾಗಿತನ ಸಂವಿಧಾನ ಚೇಂಜ್ ಮಾಡಕ್ ಬರ್ತೀವಿ ಅಂತ ಒಬ್ರು ಹೇಳ್ತಾರ.
ಇದು ಇಲ್ಲಿ ಕೇಳ್ರಿ, ಆ- ಅದು ವೇದಿಕೆ ಅಲ್ರಿ ಇದು.
ಒಬ್ರು ಬಾಬಾ ಸಾಹೇಬ್ರು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ಬೇಡ ಅಂತ ಒಬ್ರು ಹೇಳ್ತಾರ.
ನಿರ್ಮಲ ಅವ್ರ, ನಾವು ಅದು ಅದು ವೇದಿಕೆ ಇಲ್ಲಿ ಫಂಕ್ಷನ್ ಐತಿ, ಅಡ್ಡಿ ಪಡಿಸ್ಬಾರ್ದು, ಅಡ್ಡಿ ಪಡಿಸ್ಬಾರ್ದು.
ಮಾತಾಡ್ ಹಲೋ ಅಲ್ಲೇ ಮಾತಾಡೋ ವಿಡಿಯೋ ಕಾಲ್ ಮಾಡತ್ತ ನೋಡು.
ನಡ್ರಿ
ಎಷ್ಟು
ಸ್ಟೇಜ್ ಮ್ಯಾಗ ಹೋಗಿಲ್ಲ ಅಲ್ರಿ ನಾವ್ ಇನ್ನ ಸ್ಟೇಜ್ ಮ್ಯಾಗ ಹೋಗಿಲ್ಲ.
ನೀವು ತಿಳಿದವ್ರದಿರಿ. ಏ ಬರ್ರಿ, ಈ ಕಡೆ ಹುಡುಗ್ರು ನಡ್ರಿ ನಡ್ರಿ.
ಹಾಕ್ತೀನಿ ನೋಡು.
ಹಂಗಿರುದಿಲ್ಲ, ಎಲ್ಲಿ ಮಾಡ್ಬೇಕು ಅಲ್ಲೇ ಮಾಡ್ಬೇಕಲ್ಲ.
ನೀವು ಎಲ್ಲಿ
ಸಾರ್ವಜನಿಕ ಫಂಕ್ಷನ್ ಅಡ್ಡಿ ಮಾಡ್ತೀರಿ ಅಂತಂದ್ರ
ಮೇಡಮ, ಸಿ ಟಿ ರವಿ ಅವ್ರು ಎಲ್ಲಿ ಬರ್ತಾರ ಅಲ್ಲಿ ಮಾಡೋರೇ ನಾವು, ಎಲ್ಲಿ ಬರ್ತಾರ ಅಲ್ಲಿ ಮಾಡೋರೇ ನಾವು.
ನೋಡ್ರಿ, ಇದು ಅವ್ರು ಯಾರೇ ನಿಮ್ ನೀವು ಎಲ್ಲಾರು ಫಂಕ್ಷನ್ ಮಾಡ್ತೀರಿ, ಯಾರು ಬಂದು ಅಡ್ಡಿ ಇದು ಅಡ್ಡಿ ಪಡಿಸ್ತಾರ ಏನ್ರಿ?
ನಮ್ಮದಲ್ರಿ ಅದ.
ನಡ್ರಿ ನೀವು ಅಲ್ಲಿ ನಡ್ರಿ, ಆ ಕಡೆ ನಡ್ರಿ. ಅದು ನಡ್ರಿ ದಯವಿಟ್ಟು ಮೇಡಮ್, ನಾ ಹೇಳಕತ್ತೀನಲ್ರಿ.
ಈಗ ಬಂದೀವಲ್ರಿ ಸರ್, ಗೇಟ್ ಹೊರಗೆ ಬಂದೇವಿ. ಇದು ರೋಡ್ ಅಲ್ಲ, ಇದು ರೋಡ್ ಮ್ಯಾಗ ನಮ್ಮ ಅಧಿಕಾರ ಇದೆ ರೋಡ್ ಮ್ಯಾಗ ನಿಂದ್ರುದು.
ಅಲ್ಲಿ ಆ ಕಡೆ ಆ ಕಡೆ ನಡ್ರಿ, ಆ ಕಡೆ ನೋಡ್ರಿ. ನ್ಯೂಸೆನ್ಸ್ ಮಾಡಿ ನೀವು ಕೇಳ್ತೀರಿ.
ಬರೇ ಬೆನ್ನ ಶೂಟಿಂಗ್ ಮಾಡ್ತೀವಿ, ಬರೇ ಬೆನ್ನ ಶೂಟಿಂಗ್ ಮಾಡ್ತೀನಿ ನೀನು ಬರೀ.
ಎಲ್ಲಿ ನ್ಯಾಯ ಎಲ್ಲಿ ಕೇಳ್ತೀರಿ? ಎಲ್ಲಿ ಕೇಳ್ತೀರಿ? ಏ, ಆ ಕಲ್ಯಾಣ ಮಂಟಪದಾಗ ಐತಿ, ಆಫೀಸ್ ಅಲ್ಲಿ ಐತಿ, office D C office, tahsildar office.
ಅಲ್ಲಿ
ಹಾ
ಸರ, ನಾವೆಲ್ಲ
ಹೋಗ್ತಿಲ್ಲ.
ಹಾ ಅದಕ್ಕೆ ಅದಕ್ಕೂ ಅಲ್ಲಿ ಕೇಳ್ಬೇಕು.
D C office, tahsildar office ಎಲ್ಲ ಮನವಿಯನ್ನು ಕೊಟ್ಟೆ, ಎಲ್ಲಾನು ಮಾಡೇವಿ. ಸಂವಿಧಾನ ವಿರೋಧಿ ಇದ್ದವ್ರು ಮತ್ತೆ ಸಂವಿಧಾನ ಬಗ್ಗೆ ಹೇಳ್ತಾರ.
ಸರ್ ನಮಸ್ತೆ ಸರ್.
ಸಂವಿಧಾನ ವಿರೋಧಿ ಇದ್ದವ್ರು ಸಂವಿಧಾನ ಬಗ್ಗೆ ಹೇಳ್ತಾರ ಬಂದ್. ಹಾ, ಈಗೆಲ್ಲ ಶಾಲಾ ಕಾಲೇಜ್ ಮಕ್ಕಳೆಲ್ಲ ಇಲ್ಲೇ ಅದಾವ. ಒಬ್ಬರ ಮ್ಯಾಗ ಏನ್ ಪರಿಣಾಮ ಬೀರ್ತದ?
ಊರೆಲ್ಲರೂ ಹೋಗ್ಯಾರ ಸರ್.
ಒಬ್ರು ರಂಸವ್ರು, ಒಬ್ರು ಚೂಟವ್ರು.
ಆ ಹೆಣ್ಮಕ್ಳ ಒಂದು
ಶಾಲಾ ಕಾಲೇಜ್ ಮಕ್ಕಳಿಗೆಲ್ಲ ತಿಳುವಳಿ ಹೇಳಾಕ್ ಬಂದಾರ. ಹೆಂಗ್ ಹೇಳ್ತಾರ?
ಆ ವಿಡಿಯೋ ಮಾಡಕತ್ತಾರ ಸರ್.
ಟಿವಿ ಅವ್ರ ರಗಡ, ಟಿವಿ ಮಾಧ್ಯಮದವ್ರ ರಗಡ್ ನೋಡ್ಯಾರ.
ಏ ನಡ್ರಿ ಹುಡುಗ್ರ, ನಡ್ರಿ, ನಿಂತ್ಕೋಬಾರ್ದ್ರಿ, ನಡ್ರಿ ನಡ್ರಿ
ಹೋಲೇಳ ಹೋಲಿ, ಅದ್ರಾಗ ಏನದ
ನಡ್ರಿ ಈ ಕಡೆ ಬರ್ರಿ. ನಮಗೂ ಸಹಕಾರ ಕೊಡ್ರಿ.
ಸರ? ನಿಮ್ಗೂ ಸಹಕಾರ ಸಹಕಾರ ಕೊಡ್ತೇವೆ, ಇಲ್ಲ ಅನ್ನಂಗಿಲ್ಲ ಸರ.
ನೋಡ್ರಿ, ಇದು ನ್ಯೂಸೆನ್ಸ್ ಆಗ್ಬಾರ್ದು. ಇದು ಫಂಕ್ಷನ್ ನ್ಯೂಸೆನ್ಸ್, ನಿಮ್ಮಿಂದ ನ್ಯೂಸೆನ್ಸ್ ಆಗ್ಬಾರ್ದು.
ನಾನು ಅದೇ ಹೇಳತ್ತೀನಿ, ನಿಮ್ಗೂ ಸಹಕಾರ ಕೊಡತ್ತೀವಿ, ಇಲ್ಲ ಅನ್ನಂಗಿಲ್ಲ.
ನ್ಯಾಯ ಕೇಳೋದು ಬೇಡ, ಹೋಗುಣ್ರಿ ಮನಿಗೆ.
ನೀವು ಎಲ್ಲಿ ಕೇಳ್ತೀರಿ?
ಹೊರಗೆ ಕೇಳ್ತೇವ್ರಿ, ಹೊರಗೆ ಕೇಳ್ತೇವೆ ಬಂದವ್ರಿಗೆ.
ಯಾರಿಗೆ ಕೇಳ್ತೀರಿ? ಯಾವ್ರಿಗೆ ಕೇಳ್ತೀರಿ?
ಅವ್ರಿಗೆ ಈಗಲ್ಲ, ನೀವ ಹೇಳ್ತೀರಿ ಸಾರ್ವಜನಿಕ ಫಂಕ್ಷನ್ ಐತಂತ.
ಅವ್ರಿಗೆ ಕೇಳೋಕೆ
ಪಬ್ಲಿಕ್ ದಾಗ ಮಾತಾಡ್ಯಾರ ಅವ್ರು.
ಅಲ್ಲ, ಸಾರ್ವಜನಿಕ ಫಂಕ್ಷನ್ ಐತೆ ಅಂತ ನೀವೇ ಹೇಳ್ತೀರಿ.
ಏನಂತ ಸಂವಿಧಾನ ತಿದ್ದುಪಡಿ ಮಾಡಕ್ ಬಂದೇವ್ ನಾವು ಅಂತ ಅವರು ಪಬ್ಲಿಕ್ ನಾಗೆ ಹೇಳ್ಯಾರ. ಇಲ್ರಿ, ನಾವು ಪಬ್ಲಿಕ್ ನಾಗೆ ಕೇಳಾಕತ್ತೀವಿ.
ಅಲ್ಲ, ನೀವು ನೀವು ಎಲ್ಲಿ ಕೇಳ್ಬೇಕು ಅಲ್ಲಿ ಕೇಳ್ಬೇಕು.
ಕೇಳ್ರಿ.
ಅದಕ್ಕೊಂದು ವೇದಿಕೆ ಐತಿ ಕೇಳಕ್ ಎಲ್ಲ.
ಅವರು ವೇದಿಕೆಯಲ್ಲಿ ಮಾತಾಡ್ಯಾರ. ಅವರು ಸಂವಿಧಾನ ತಿದ್ದುಪಡಿ ಮಾಡಕ್ಕೆ ಬಂದೇವ್ ನಾವು ಅಂತ ಹೇಳ್ಯಾರ ಅವರು.
ಅಲ್ಲ, ಈಗ ಸಾರ್ವಜನಿಕ ಫಂಕ್ಷನ್ ಸಾರ್ವಜನಿಕ ಫಂಕ್ಷನ್ ನೀವೇ ಹೇಳ್ತೀರಿ, ಅವ್ರಿಗೆ ಅಡ್ಡಿ ಮಾಡ್ತೀರಿ ಹಂಗಾರ?
ಮೇಡಮ,
ಸಾರ್ವಜನಿಕ ಪಬ್ಲಿಕ್ ದಾಗೆ ಮಾತಾಡ್ಯಾರ ಮೇಡಮ್, ಅವರು ಅದ್ರಾಗೆ ಮಾತಾಡ್ಯಾರ ಅವರು.
ಇಲ್ಲಿ ನೋಡ್ರಿ ಇಲ್ಲಿ ಆಯ್ತು. ನಿರ್- ನಿರ್- ನಿರ್ಮಲರ, ನಾ ಹೇಳಕತ್ತೀನಲ್ರಿ.
ಈ ಫಂಕ್ಷನ್ ಅಡ್ಡಿ ಮಾಡ್ದಂಗ ಆಗತ್ತಿಲ್ಲ.
ಈಗ ಎಲ್ಲ ಈಗ ಈಗ ಆಯ್ತು
ನಾವೆಲ್ಲದಕ್ಕೂ ನೀವು ಬೆಂಬಲ ಕೊಟ್ಟಿವಿ. ಹಾ, ಇದಕ್ ಹಿಂಗ್ ಮಾಡಿದ್ರ ಹೆಂಗ್?
ನಾನ್ ನೋಡ್ರಿ ಮೇಡಮ,
ಮಾಡಿದ್ರಿ,
ಹಾ, ಈಗ ಮಾಡಿರಿಲ್ಲ.
ನನಗೆ ಎಷ್ಟು ಉರಿತದ ನನಗೆ ಗೊತ್ತದ, ಎಷ್ಟು ಉರಿತದ ನನಗೆ ಗೊತ್ತದ.
ಈಗ ಮಾಡಿರಂತ ನಡ್ದು ಬಿಡೋದು, ನಡ್ದು
ಆಯ್ತಮ್ಮ.
ಸಂವಿಧಾನ ಬಗ್ಗೆ ಪ್ರತಿ ಸಲ ಕೀಳವಾಗಿ ಮಾತಾಡೋದು. ಹಾ,
ನಡ್ರಿ, ನಡ್ದು ಬಿಡ್ರಿ, ನಡಿಬೇಕ್ರಿ ಸುಮ್ಮನೆ.
ನಾವ್ ಹೊರಗೆ ಬಂದೇವ್ರಿ ಸರ. ಇಲ್ಲಿ ಹೊರಗೆ ಬಂದೇವಿಲ್ರಿ ನಾವು, ಹೊರಗೆ ಬಂದೇವಿ, ಹೊರಗೆ ಬಂದೇವಲ್ಲ ನಾವೀಗ.
ಮತ್ತ ನಡ್ರಿ, ನಡ್ದು ಬಿಡ್ಬೇಕು. ಮುಗೀತು.
ಎಲ್ಲಿ ಎಲ್ಲಿ ನಿಂದ್ರ ಸರ್, ಎಲ್ಲಿ?
ಎಲ್ಲಿ ನಿಲ್ಲೋದು ಅವಶ್ಯಕತೆ ಇಲ್ರಿ. ಅಲ್ಲಿ ಅಲ್ಲಿ ಬೇರೆ ಮನೆ ಮುಂದೆ ಹೋಗಿ ನಿಂತ್ಕೊರಿ.
ಬೇರೆದವ್ರ ಕಡೆ ಯಾಕೆ ಹೋಗುಣ್ರಿ?
ಇಲ್ಲಿ ನಿಂತ್ಕೋಬಾರ್ದು, ನಿಂತ್ಕೋಬಾರ್ದು.
ಬೇರೆದವ್ರ ಕಡೆ ಯಾಕೆ ಬರೋಣ? ಬೇರೆದವ್ರ ಕಡೆ ಯಾಕೆ ಬರೋಣ್ರಿ?
ಹ್ಮ್ ಬೇರೆ ಕಾರ
ಮಂದಿ ಕಾರ್ಯಕ್ರಮ ಯಾಕೆ ಇರ್ತದ್ರಿ? ಹಾ, ಮತ್ತೇನ್ ರಂಸುನ್ರಿ? ಸಂವಿಧಾನ ಇರೋದು ಬಂದವ್ರಿಗೆ ಬಾಯಪ್ಪ ಚಲೋ ಆಯ್ತಂತ ರಂಸುನ್ರಿ. ರಂಬಿಸ್ಕೆ ಚಲೋ ಹೇಳಾಕತ್ತೀರ ಅಂತ ಹೇಳುನ್ರಿ, ಚಲೋ ಹೇಳೋದು ಅಂತ ಹೇಳುನ್ರಿ.
ಏ ಬರ್ರಿ ಬರ್ರಿ ಬರ್ರಿ.
ಸಂವಿಧಾನ ಬಗ್ಗೆ ಇರೋದಕ್ಕ ಹೇಳ್ತೇವೆ ಮತ್ತೆ ಇರೋದು ಹೇಳಬೇಕಲ್ರಿ. ಹೇಳತ್ತೆ ಹಂಗ ಅದಕ್ಕೆ ಬಂದೇವಿ, ಹೇಳತ್ತೇವಿ. ಕೂತ ಅಯ್ಯೋ ಸರ, ಅದಕ್ಕೆ ಮೊದಲು ಜಿಲ್ಲಾಗ ಆಯ್ತು, ಆ ಬೆಂಗಳೂರ್ದಾಗ ಆಯ್ತು, ಎಲ್ಲಾ ಕಡೆ ಆಯ್ತು. ಇನ್ನ ಕೂತ್ ಕೇಳೋದ್ ಏನ್ ಉಳ್ದದ್ರಿ ಅವ್ರದ್ದು? ಕೂತ್ ಕೇಳೋದ್ ಏನ್ ಉಳ್ದದ್ರಿ ಅವ್ರದ್ದು?
ಬರ್ರಿ ಬರ್ರಿ, ನ್ಯಾಯ ಇಲ್ಲಿ ಕೇಳಬಾರ್ದು, ನ್ಯಾಯ ಎಲ್ಲಿ ಕೇಳ್ಬೇಕು ಅಲ್ಲಿ ಕೇಳ್ಬೇಕು.
ಏನ್ ಉಳ್ದಿಲ್ಲ. ಹಾ, ಮಾತಾಡಲ್ರಿ, ಮಾತಾಡಲ್ರಿ. ಕೇಳ್ದ ಹೇಳ್ದಾಗ ಕೇಳೋದ್ರಪ್ಪ.
ಬರ್ರಿ.
ಇಲ್ಲ, ಆಯ್ತು ಹೇಳ್ರಿ ಸರ್, ನಾವ್ ಇಲ್ಲೇ ನಿಂತು ಹೋತೇವ್ರಿ.
ಹೈಕೋರ್ಟ್ ಸ್ಟೇ ಮಾಡ್ತೀವಿ, ಹೈಕೋರ್ಟ್ ಸ್ಟೇ ಮಾಡ್ತೀರಿ.
ಇಲ್ಲೇ ನಿಂತು ಹೋತೇವ್ರಿ ನಾವು. ಇಲ್ಲೇ ನಿಂತು ಹೋತೇವ್ರಿ ನಾವ್. ಹಿಂಗೆ ಹಿಂಗೆ ಹೋಗ್ಬಿಡ್ತೇವ್ರಿ,
ಹೋಗ್ಬಾರ್ದು, ಮಾಡಕ್ ಹೋಗ್ಬಾರ್ದು.
ಹಿಂಗೆ ಹೋಗ್ತೇವ್ರಿ, ಹಿಂಗೆ ಹೋಗ್ತೇವ್ರಿ, ಹಿಂಗೆ ಹೋಗ್ತೇವ್ರಿ.
ಈಗ ಅವ್ರೊಂದೊಂದು ನೀವೊಂದೊಂದು ಕಿರಿಕಿರಿ ಆಗೋದು ಬೇಡ ನಡ್ರಿ. ನೀವು ಕಿರಿಕಿರಿ ಮಾಡ್ರಿ, ನ್ಯಾಯ ಕೇಳೋದು ಹಿಂದಲ್ಲ ಅದು. ಬನ್ನಿ ಹೇಳ್ರಿ, ಧಿಕ್ಕಾರ ಕೂಗಂಗಿಲ್ಲ ಅಂತ ಹೇಳ್ತಿಲ್ಲ. ಒಬ್ರು ಕಾರ್ಯಕ್ರಮ ನೀವು ಮಾಡುವಾಗ ಯಾರು ಮಾಡಿದ್ರು ಸುಮ್ಮನೆ ಇರ್ತೀರಿ. ಬರ್ರಿ ದಯವಿಟ್ಟು, ಬರ್ರಿ ಬರ್ರಿ ಬರ್ರಿ.
ಯಾರು ನಾವು ಮಾಡುವಾಗ ನಾವೇನ್ ಮಾಡ್ತೇವ್ರಿ? ನಾವು ಕಾರ್ಯಕ್ರಮ ಮಾಡಂಗಿಲ್ಲ.
ನೀವು ನೂರೈದು ಕಾರ್ಯಕ್ರಮ
ಕಾರ್ಯಕ್ರಮ ಏನ್ ಮಾಡ್ತೇವ್ರಿ ನಾವ್? ಏ ನಾವೇನ್ ಕಾರ್ಯಕ್ರಮ ಮಾಡೋದ್ರಿ ಸರ? ನಾವ್ ಕಾರ್ಯಕ್ರಮ ಮಾಡಕ್ಕೆ ನಾವ್ ಏನದ
ನೂರು ಕಾರ್ಯಕ್ರಮ ಮಾಡ್ತೀರಿ, ನೂರು ಕಾರ್ಯಕ್ರಮ ಮಾಡ್ತೀರಿ ನೀವು. ಹಂಗೆ ಮಾಡೋದು ಮಾಡಬಾರ್ದು.
ನೂರ್ ಕಾರ್ಯಕ್ರಮ ನಾವೇನ್ ಮಾಡ್ತೇವೆ? ಕಾರ್ಯಕ್ರಮ
ವೈಚಾರಿಕವಾಗಿ ಮಾಡ್ಬೇಕು. ಯಾರು ಬೇಕಾದ್ರೂ ವೈಚಾರಿಕವಾಗಿ ಮಾಡ್ಬೇಕು.
ನಾವ್ ಹಿಂಗ ಹೋಗ್ತೀವಿ.
ಸಿ ಟಿ ರವಿ ಬಹಳ ವೈಚಾರಿಕತೆ ಇರುವಂತ ಮನುಷ್ಯ.
ಬರ್ರಿ ಬರ್ರಿ ಬರ್ರಿ.
ಇಲ್ಲೇ ಸಾಗರದಾಗ ಒಬ್ಬ ಹೆಣ್ಣು ಮಗಳ ಬಗ್ಗೆ ಮಾತಾಡಾಗ ಅವಾಗ ಸಾರ್ವಜನಿಕವಾಗಿ ಮಾತಾಡಿಲ್ಲವ, ಖುಲ್ಲಾ ಮಾತಾಡೋದವ.
ಅದ್ರ ಬಗ್ಗೆ ಎಲ್ಲ ಅದ್ರ ಬಗ್ಗೆ ಎಲ್ಲ ಕೇಸ್ ಆಗ್ಯಾವ ಬರ್ರಿ. ಅದ್ರ ಬಗ್ಗೆ ಕೇಸ್ ಆಗ್ಯಾವ, ಅರೆಸ್ಟ್ ಆಗ್ಯಾರ ಅವರು. ಅದ್ರ ಬಗ್ಗೆ ಕೇಸ್ ಆಗ್ಯಾವ, ಅರೆಸ್ಟ್ ಆಗೈತಿ.
ಅದೇ ಅವ ಮನ್ಯಾಗ ಕೂತು ಮಾತಾಡೋನ್ ಸಿ ಟಿ ರವಿ, ಅದು ಒಳ್ಳೇದೈತಿ, ಸಾರ್ವಜನಿಕವಾಗಿ ಮಾತಾಡಿಲ್ಲ.
ಅದ್ರ ಬಗ್ಗೆ ಕೇಸ್ ಆಗೈತಿ, ಅರೆಸ್ಟ್ ಆಗೈತಿ. ಕೇಳ್ರಿ, ಅದ್ರ ಬಗ್ಗೆ ಕೇಸ್ ಆಗೈತಿ, ಅರೆಸ್ಟ್ ಆಗೈತಿ. ಅದ್ರ ಬಗ್ಗೆ ಕೇಸ್ ಆಗೈತಿ, ಅರೆಸ್ಟ್ ಆಗೈತಿ.
ಈಗ ನಾವ್ ಇಲ್ಲಿ ಅವನಿಗೆ ಧಿಕ್ಕಾರ ಹಾಕಕತ್ತಿದ್ದು ಇಲ್ಲ, ನಾವು ಧಿಕ್ಕಾರ ನಾವ್ ಒಂದು ಮಾತಾಡೀವ್ರಿ.
ನೀವು ಅದ್ರ ಮಾತಾಡಕತ್ತಿಲ್ಲ, ನೀವು ಅದ್ರ ಮಾತಾಡಕತ್ತಿಲ್ಲ, ನೀವು ಸಂವಿಧಾನ ಬಗ್ಗೆ ಮಾತಾಡಕತ್ತಿಲ್ಲ ಅಂತ ಹೇಳಕತ್ತೀವಿ. ಈ ಕಡೆ ಬರ್ರಿ ಹೇಳ್ತೀನಿ.
ಹೆಣ್ಣು ಮಕ್ಕಳ ವಿರೋಧಿ ಸಿ ಟಿ ರವಿಗೆ ಧಿಕ್ಕಾರ ಧಿಕ್ಕಾರ.
ಬರ್ರಿ ಬರ್ರಿ,
ಗೊತ್ತಲ್ಲ,
ಅದೇ ಹೆಣ್ಣು ಮಕ್ಕಳ ವಿರೋಧಿ ಸಿ ಟಿ ರವಿಗೆ ಧಿಕ್ಕಾರ ಧಿಕ್ಕಾರ. ಹಂಗೇನ್ ಬಂದಿಲ್ಲ ನಾವು.
ಅವರೆಲ್ಲ ಅಡಗಿನಾಗ ಮಾಡ್ಯಾರ, ಅಡಗಿನಾಗ ಮಾಡ್ಯಾರ.
ಒಂದು ಗೀತೆ ಪ್ರದೀಪ್ ಚಲವಾದಿ ಅವರಿಂದ.
ಎಲ್ಲರಿಗೂ ನಮಸ್ಕಾರ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಮಹಾಮಾನವತಾವಾದಿ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಬೋಧಿಸತ್ವದ ಸ್ವರೂಪ ಆದ ಕಾರಣ ಅವರ ಸ್ಮೃತಿ ಮತ್ತು ಸ್ಮರಣೆ. ದಯವಿಟ್ಟು ಎಲ್ಲರೂ ಕೈ ಜೋಡಿಸಬೇಕು. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಸಕಲ ವಿದ್ಯಂ ವಿದುರ ಜ್ಞಾನಂ ದಿವ್ಯರೂಪಂ ಸಜೀವ ನಿಮಲ ಚಕ್ಕು ಗಂಭೀರ ಘೋಷಂ ಗೌರವಣ್ಣಂ ಸುಖಾಯ ಅಭಯ ಚಿತ್ತಂ ನಿಭಯ ಕಾಯಂ ಸುರತದಂ
ಸುಪ್ರೇಮ ವಿರತರಚ್ಚಂ ಸುಜನ ನೇತಂ ಭೀಮರಾವಸರಾಮಿ ಭೀಮರಾವಸರಾಮಿ ಭೀಮರಾವಸರಾಮಿ. ದಿವ್ಯ ಪ್ರಭಾರತ್ನತು ಸಾಧುವರ ದಾನತು ಆದ್ಯ ಕುಲಭೂಷತು ಭೀಮರಾಜ. ಸಕಲ ವಿದ್ಯಾಪತಿ ಜ್ಞಾನ ಸತ್ಯ ಸಂಗತಿ ಶಾಸ್ತ್ರ ಶಾಸನ್ಮತಿ ಬುದ್ಧಿ ತೇಜ. ಪಂಕಜ ನರ್ವರ ರತ್ನ ಸ್ವಜನ ಉದಾರ ಭಗವಂತ ಅಂಶಕರ ಭಕ್ತ ಕಾಜ. ಚೌದಾರ ಸಂಗರಿ ಶಸ್ತ್ರಧರಿ ತಾಕರಿ ಕಾಪಲಾ ಅರಿ ಉರಿ ರೌದ್ರ ರೂಪ. ಮುಕ್ತಿ ಪಥ ಕೋನತ ಜೀರ್ಣ ಶ್ರುತಿ ಜಾಲಿತ ಉಜಾಲಿಲ ಅಗತಿಕ ಮಾರ್ಗ ಸಾಜ. ರಾಷ್ಟ್ರಗತನಾಕೃತಿ ಶೋಭತೆ ಭಾರತಿ ಮಹಾಮಾನವ ಬೋಲತಿ ಸಾರ್ಥ ಸಜ್ಞಾನ ಶರಣ ಬುದ್ಧ.
ಜೈ ಭೀಮ್, ನಮೋ ಬುದ್ಧಾಯ. ನಾವು ಇವತ್ತು ಆ, ಬಿಜಾಪುರದಲ್ಲಿ ಸಿ ಟಿ ಸಿ ಟಿ ರವಿಯವರು ಸಂವಿಧಾನ ಬಗ್ಗೆ ತಿಳಿ ಹೇಳಕ ಆ, ಅಲ್ಲಿ ಕಲ್ಯಾಣ ಮಂಟಪದ ಲಿಂಗದ ಗುಡಿ ರೋಡಿಗೆ ಅಲ್ಲಿ ಬಂದಿದ್ರು. ಅಲ್ಲಿ ನಾವು ಸಿ ಟಿ ರವಿ ಅವ್ರ ಬಗ್ಗೆ ಮುತ್ತಿಗೆ ಹಾಕ್ತೇವಿ. ಯಾಕಂದ್ರೆ ಅವ ಆ, ಒಂದು ಹೆಣ್ಣು ಮಗಳ ಬಗ್ಗೆ ಕೀಳಾಗಿ ಸದನದಾಗ ಮಾತಾಡಿ ಹೆಣ್ಣು ಮಕ್ಳಿಗೆ ಏನಂತಂದು ಕಿಮ್ಮತ್ತೆ ಇಲ್ಲ, ಅವಮಾನ ಮಾಡಿ ಅವನು ಸಂವಿಧಾನ ಬಗ್ಗೆ ಹೇಳಿಕೆ ಹೇಳೋದು ಸರಿಯಲ್ಲ. ಮತ್ತೆ ಮಾತೆತ್ತದ ಭಾರತ ಮಾತೆ ನಮ್ದು ಹೆಣ್ಣು ಮಕ್ಕಳ ಹಂಗ ಹಿಂಗ ಅಂತ ಹೇಳಿ ಒಂದು ದೊಡ್ಡ ಭಾಷಣ ಬಿಗಿತಾರ ಬಿ ಜೆ ಪಿ ಅವರು. ಅದಕ್ಕೆ ನಾವು ಹೇಳೋದು ಏನಂತಂದ್ರ, ಮೇಲ ಅಮಿತ್ ಶಾ ಸಂವಿಧಾನ ಬಗ್ಗೆ ಅವಹೇಳನಕಾರ ಉತ್ತರ ಕೊಡ್ತಾನ. ಏನಂದ್ರ ಬಾಬಾ ಅಂಬೇಡ್ಕರ್ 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 ಅಂತ ಫ್ಯಾಷನ್ ಆಗ್ಯದ. ನೀವು ದೇವ್ರ ನಾಮಸ್ಮರಣೆ ಮಾಡಿದ್ರ ನಿಮ್ಗ ಏಳು ಜನ್ಮ ಸಿಗ್ತದ ಅಂತ ಹೇಳಿ ಅವ ಸ್ವರ್ಗ ಸಿಗ್ತದ ಅಂತ ಅವ ಅಲ್ಲಿ ಮೇಲ್ ಕೂತ್ ಹೇಳ್ತಾನ. ಇವ ಸಿ ಟಿ ರವಿ ಸಂವಿಧಾನ ಅಂದ್ರೆ ಏನು ಅಂತ ಹೇಳಿ ಇವ ಇಲ್ಲಿ ಹೇಳಕ್ ಬರ್ತಾನ. ಯಾ ಒಬ್ರು ತೊಟ್ಲ ತೂಗ್ತಾರ, ಒಬ್ರು ಮಕ್ಳು ಚೂಡ್ತಾರ. ಎಲ್ಲಾರು ಸಂವಿಧಾನ ನಾವು ಬದಲಾವಣೆ ಮಾಡಾಕ ಬಂದೇವಿ ಅಂತ ಹೇಳಿ ಬಿಜೆಪಿ ಅವ್ರು ಹೇಳಿ ಇಲ್ಲೇನ ಸಂವಿಧಾನ ಬಗ್ಗೆ ಹೇಳಾಕ್ ಬರ್ತಾರ. ಅವ್ರಿಗೆ ನಾಚಿಕೆ ಬರ್ಬೇಕು ಸಂವಿಧಾನ ಬಗ್ಗೆ ಏನ್ ಹೇಳ್ಬೇಕು ಅಂತ ಅನ್ನೋದು. ಏ ನಾವು ಸಂವಿಧಾನ ಇಲ್ಲೇ ಇದು ಮಾಡ್ತೇವಿ, ನಮ್ದು ಮನಸ್ಫೂರ್ತಿ ನಾವು ಹುಟ್ಟಾಕ್ತೇವಿ ಅನ್ನುವಂಥದ್ದು ಮಾತಾಡ್ತಾರ. ಅವ್ರಿಗೆ ಇದು ಹೇಳಿಕೆ ಹೇಳಿ ಮತ್ತೆ ಸಂವಿಧಾನ ಬಗ್ಗೆ ವಿಜಯಪುರ ನಗರಕ್ಕೆ ಹೇಳಾಕ ಸಿ ಟಿ ರವಿ ಅವ್ರು ಬಂದಾರ, ಅವ್ರಿಗೆ ನಾಚಿಕೆ ಆಗ್ಬೇಕು. ನಮ್ಮ ಏನೀಗ ಹೆಣ್ಮಕ್ಳ ಬಗ್ಗೆ ಆ ಕೇವಲವಾಗಿ ಕಿಮ್ಮತ್ತಿಲ್ಲಾರ್ದಂಗ ಮಾತಾಡಾರ. ಅವ್ರ ಮನೆಯಲ್ಲೇನು ಅವ್ರ ಹೆಂಡತಿ ಅವ್ರ ಮಕ್ಕಳು ಇರ್ತಾರ. ನಾವು ಹೇಳೋದಿಷ್ಟೇ, ಒಂದು ಹೆಣ್ಮಕ್ಳ ಬಗ್ಗೆ ಕೇವಲ ಆಗಿ ಮಾತಾಡೋರು, ಸಂವಿಧಾನ ಬಗ್ಗೆ ಮಾತಾಡೋರು, ಮತ್ತ ಈ ರಾಜಕೀಯ ವ್ಯಕ್ತಿಗಳ ಏನ ಇವ್ರು ಮುಸುಕಿನ ಮಾರಿ ಇದಲ್ಲ, ಇವ್ರು ಮಾರಿ ಯಾವ್ದು ಅನ್ನೋದು ನಮಗ್ ಗೊತ್ತಾಗೋಲ್ದು. ಯಾಕಂದ್ರೆ ಎರಡು ಮಾರಿ ಹಾವು ಇದ್ದಂಗ ಅದಾರ ಇವ್ರು. ಮೊಣ್ಮುಖ ಹಾವು ಇರ್ತಾವಲ್ಲ ಹಂಗ, ಒಂದ್ ಮಾರಿಲೆ ಒಂದ್ ಮಾತಾಡ್ತಾರ, ಒಂದ್ ಮಾರಿಲೆ ಒಂದ್ ಮಾತಾಡ್ತಾರ. ಅದಕ್ಕ ಅವ್ರ ಬಗ್ಗೆ ನಾವು ಇಲ್ಲಿ ಆ ವಿರೋಧ ಘೋಷಣೆ ತಗೊಳಕ್ ಬಂದಿದ್ದೇವಿ. ವಿರೋಧ ಅವ್ರ ಬಗ್ಗೆ ಘೋಷಣೆ ನಾವು ಹಾಕ್ತೇವಿ. ಅಷ್ಟಾದ್ರೂ ನಾಚಿಕಿಲ್ಲಾರ್ದೆ ಸ್ಟೇಜ್ ಮ್ಯಾಗ ಹೋಗಿ ಅವರು ಭಾಷಣ ಮಾಡಿದ್ರು. ನಾನು ಈ ಇದರ ಬಗ್ಗೆ ನಾನು ಇಲ್ಲಿ ಆ ಏನ ವಿರೋಧ ಆ ವಿರೋಧ ಹೇಳಿಕೆ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರ ಅವ್ರ ಹೆಣ್ಮಕ್ಳ ಬಗ್ಗೆ ಕಾಳಜಿನೇ ಇಲ್ಲ ಅವ್ರಿಗೆ. ಅದ್ರ ಸಂಬಂಧ ಹ್ಮ್ ನಂದು ಇಷ್ಟು ಮಾತು ಹೇಳಿ ಮುಗಿಸ್ತೀನಿ. ಜೈ ಭೀಮ್. ನಾವು ನಿರ್ಮಲಾ ಹೊಸಮನಿ, ಸಾವಿತ್ರಿಬಾಯಿ ಫುಲೆ ಸಂಘಟನೆ.
ಸಂಘರ್ಷ ಸಮಿತಿ ಕರ್ನಾಟಕ ವಾದ ಸಂಘಟನಾ ಸಂಚಾಲಕರು ಇದ್ರ ಸಿ ಟಿ ರವಿ ಅಂತ ನಮ್ಮ ಬಿಜಾಪುರಕ್ಕೆ ಬಂದಾನ. ಇಲ್ಲಿ ಸಂವಿಧಾನ ಬಗ್ಗೆ ಮಾತಾಡ್ಬೇಕಂತ ಬಂದಾನ ಅವ್ರು. ಸಂವಿಧಾನ ಬಗ್ಗೆ ಮಾತಾಡಕ ನೈತಿಕತೆ ಬೇಕು ಮೊದಲೇ ಮಾತು. ಯಾಕ ಬಿ ಜೆ ಪಿ ಅವ್ರಿಗೆ ಮೇನ್ ಮೇನ್ ಹೇಳ್ಬೇಕಂದ್ರೆ ಬಿ ಜೆ ಪಿ ಅವ್ರಿಗೆ ನೈತಿಕತೆ ಬೇಕು. ಒಬ್ರು ಏನಂತಾರ, ಸಂವಿಧಾನ ತಿದ್ದುಪಡಿ ಮಾಡಕ್ಕೆ ನಾವು ಬಂದೀವಿ ಅಂತ ಒಬ್ರು ಹೇಳ್ತಾರ. ಯಾರಪ್ಪ ಅಂದ್ರ ಅವ್ರ ಹೆಸರು ಈಗ ಹೇಳ್ಬೇಕಂದ್ರೆ ಮತ್ತವ್ರು ಮೂರ್ ಮೂರ್ ಮಂದಿ ಹೇಳ್ಯಾರ. ಯಾರೋ ಬಿ ಜೆ ಪಿ ಅವರೇ ಹೇಳ್ಯಾರ ಮೂರ್ ಮಂದಿ. ಆ ರೀತಿ ಸಂವಿಧಾನ ನಾಶ ಮಾಡಕ್ಕೆ ಬಂದೇವ್ ಅಂತ ಹೇಳ್ತಾರ. ಈ ಸಂವಿಧಾನ ಬಗ್ಗೆ ಇವ್ರು ಮಾತಾಡಕ್ ಬರ್ತಾರ. ಏನ್ ಆಮೇಲೆ ಇನ್ನೊಂದ್ ಏನಪ್ಪಾ ಅಂದ್ರ, ಹೆಣ್ಮಕ್ಳ ಬಗ್ಗೆ ಸಿ ಟಿ ರವಿಗೆ ಎಷ್ಟು ನಿಷ್ಕಾಳಜಿ ಐತಿ ಅನ್ನೋದು ಮೊನ್ನೆ ಹೆಬ್ಬಾಳ್ಕರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಯಾವ ರೀತಿ ಮಾತಾಡ್ಯಾರ ಎಲ್ಲ ಪೂರ ಹಿಂದೂಸ್ತಾನ ಗೊತ್ತದ, ಕರ್ನಾಟಕ ಗೊತ್ತೈತಿ. ಏನ್ ಅಂಥವ್ರು ಕರೆ ಅಂದ್ರೆ ಇದು ಇಲ್ಲಿ ತಗೋಬಾರ್ದವ್ರು, ಹೆಣ್ಮಕ್ಳು ಯಾರು ಕೊಂಡಿರ್ಬಾರ್ದವ್ರು ಭಾಷಣ ಕೇಳಾಕೆ. ಏನ್ ಎದ್ದು ಹೋಗ್ಬೇಕು. ಅದು ಆ ಹೆಣ್ಮಕ್ಳು ಮಾಡುವಂತ ಇದು ರೀ. ಯಾಕಂದ್ರೆ ಇವು ಇವು ನಾಲಾಯಕ್ ಮಂದಿ ರೀ. ನಾನು ಕೇಳಿದ್ರ ಇವು ಏನದಾರ ಬಿ ಜೆ ಪಿ ಅವರು ನಾಲಾಯಕರು ಈ ರೀತಿ ಮಾತಾಡ್ತಾರ. ಅಮಿತ್ ಶಾ ಮಾತಾಡ್ತಾನ, ಬಾಬಾ ಸಾಹೇಬ್ರ ಬಗ್ಗೆ ಅವ್ರು ಹೇಳಿಕಾರಿ ಕೊಡ್ತಾರ. ಇಡೀ ಜಗತ್ತೇ ಇದು ಮಾಡಾಕತ್ತೈತೆ, ಹೋರಾಟ ಮಾಡಾಕತ್ತೈತೆ ಅವ್ರ ಬಗ್ಗೆ ಮಾಡತ್ತದ. ನರೇಂದ್ರ ಮೋದಿ ತಕ್ಷಣ ಅವರಿಗೆ ರಾಜೀನಾಮೆ ಕೊಟ್ಟು ಕಳ್ಸ್ಬೇಕು, ಮನಿಗೆ ಕಳ್ಸ್ಬೇಕು. ಅದನ್ನು ಮಾಡಾಕತ್ತಿಲ್ಲ ಅವ್ರು. ಈ ಎಷ್ಟು ನಾಚಿಗೇಡಿ ಬಿ ಜೆ ಪಿ ಐತೆ ಅನ್ನೋದು ಇಲ್ಲಿ ಅರ್ಥ ಮಾಡ್ಕೋಬೇಕು. ಅದಕ್ಕೆ ನಾವು ಅವ್ರ ಬಗ್ಗೆ ವಿರೋಧ ಮಾಡಾಕಂತ ಹೇಳಿ ಇಲ್ಲಿ ಬಂದೀವಿ ನಾವು ಸಂಘಟನೆ.
ಇಂದಿನ ದಿನ ವಿಜಯಪುರದಲ್ಲಿ ಸಿಟಿಜನ್ಶಿಪ್ ಫಾರ್ ಲಾ ಜಸ್ಟಿಸ್ ಅಂತ ಹೇಳಿ ಇವರ ನೇತೃತ್ವದಲ್ಲಿ ಸಂವಿಧಾನ ಲೋಕಾರ್ಪಣೆ ಮತ್ತು ಸಂವಿಧಾನ ಪುಸ್ತಕ ಸನ್ಮಾನ ಕಾರ್ಯಕ್ರಮವನ್ನ ವಿಜಯಪುರದಲ್ಲಿ ಇಟ್ಕೊಂಡಿರ್ತಾರ. ಸೊ ಈ ಕಾರ್ಯಕ್ರಮಕ್ಕ ಎಂ ಎಲ್ ಸಿ ಆದಂತಹ ಸಿ ಟಿ ರವಿ ಅವರನ್ನ ಬಿಜಾಪುರ ಕರೆಸಿರ್ತಾರ. ಸೊ ಈ ಕಾರ್ಯಕ್ರಮದಲ್ಲಿ ನಾವು ಅವ್ರ ವಿರುದ್ಧ ಆ, ಘೋಷಣೆಯನ್ನ ಕೂಗಿ ನಮ್ಮ ಆ, ಆಕ್ರೋಶವನ್ನ ನಾವು ಹೊರ ಹಾಕಿದ್ದೀವಿ. ಯಾಕಪ್ಪ ಯಾಕೆ ಆಕ್ರೋಶ ಹೊರಗೆ ಹಾಕಿದ್ದೀವಿ ಅಂದ್ರೆ, ಮೊನ್ನೆ ಈ ವಿಂಟರ್ ಸೆಷನ್ ಸದನದಲ್ಲಿ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ಹೇಳಿಕೆ ಕೊಟ್ಟಿರ್ತಾನ. ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾತಾ ಮಾತಿನೊಳಗ ನನಗೊಂದು ಮಾತಂದ್ರು ಅಂತೇಳಿ ಒಬ್ಬ ಅವರು ಸಚಿವರಿರ್ಲಿ ಅಥವಾ ಎಂ ಎಲ್ ಎ ಇರ್ಲಿ, ಅದು ಸೆಕೆಂಡ್ರಿ. ಫಸ್ಟ್ ಆಫ್ ಆಲ್ ಒಬ್ಬ ಹೆಣ್ಣು ಮಗಳಿಗೆ ಹೆಂಗ್ ಮಾತಾಡ್ಬೇಕು ಅನ್ನೋದು ಆ, ಈ ಸಿ ಟಿ ರವಿಗೆ, ಈ ಲುಚ್ಚ ರವಿಗೆ ಗೊತ್ತಿಲ್ಲ ಅಂತ ಹೇಳಿ ನಾ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ನಾನು ಕಾಂಗ್ರೆಸ್ಗೆ ಬೆಂಬಲ ಕೊಡಲ್ಲ, ನಾನು ಬಿಜೆಪಿಗೆ ಬೆಂಬಲ ಕೊಡಲ್ಲ. ಇವತ್ತು ವಿಜಯಪುರದಲ್ಲಿ ಬಿಜೆಪಿ ಅವರು ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರ. ಸೊ ಇದು ಈ ಘಟನೆಯಾಗಿ ಏನು ಒಂದ್ ತಿಂಗಳಾಗಿಲ್ಲ, ಒಂದ್ ವರ್ಷ ಆಗಿಲ್ಲ, ಎರಡು ವರ್ಷ ಆಗಿಲ್ಲ. ನಾಚಿಗೇಡಿ ಬಿಜೆಪಿ ಅವರು ಬಿಜಾಪುರದಲ್ಲಿ ಈ ಸಂವಿಧಾನ ಸಮರ್ಪಣಾ ಅಥವಾ ಸಂವಿಧಾನ ಪುಸ್ತಕ ಲೋಕಾರ್ಪಣೆ ಮಾಡ್ತೀವಿ, ಸಂವಿಧಾನದ ಬಗ್ಗೆ ನಾವು ಪೀಠಿಕೆಯನ್ನ ಹೇಳ್ತೀವಿ ಅಂತ ಹೇಳಿ ಇಲ್ಲಿ ಬಿಜಾಪುರದಲ್ಲಿ ಕಾರ್ಯಕ್ರಮನ ಹಮ್ಮಿಕೊಂಡಿರ್ತಾರಲ್ಲ, ಇದು ನಾಚಿಕೆಗೇಡು ಕಾರ್ಯಕ್ರಮ ಅಂತ ಹೇಳ್ತೀನಿ. ಈ ಕಾರ್ಯಕ್ರಮಕ್ಕ ಸಣ್ಣ ಮಕ್ಕಳು ಹಿಡ್ಕೊಂಡು ದೊಡ್ಡ ಮಕ್ಕಳವರೆಗೂ, ಆ ಹೈಸ್ಕೂಲ್ ಹಿಡ್ಕೊಂಡು ಆ ಕಾಲೇಜ್ವರೆಗೂ ಸ್ಟೂಡೆಂಟ್ಸ್ ಬಂದಿದ್ದಾರೆ. ಗಂಡು ಹುಡುಗರು ಅದಾವ, ಹೆಣ್ಮಕ್ಳು ಅದಾವ. ಸೊ ಇವರ ಮೇಲೆ ಎಂತ ಪರಿಣಾಮ ಬೀಳ್ತದ ಅನ್ನುವಂಥದ್ದು ಈ ಕಾರ್ಯಕ್ರಮವನ್ನ ಹೂಡಿರ್ತಾರಲ್ಲ ಅವರು ಗಮನಿಸ್ಬೇಕು. ಮತ್ತೆ ಸಿ ಟಿ ರವಿ ಬಂದಿದಾರಲ್ಲ ಅವರು ಕೂಡ ಗಮನಿಸ್ಬೇಕು. ಮತ್ತೆ ಹೆಣ್ಮಕ್ಳಿಗೆ ಸದನದಲ್ಲಿ ಸದನದಲ್ಲಾಗ್ಲಿ ಇನ್ನು ಹೊರಗಡೆ ಎಲ್ಲೇ ಆಗ್ಲಿ ಹೆಣ್ಮಕ್ಳಿಗೆ ಹೆಣ್ಣು ಮಕ್ಕಳಿಗೆ ನಾವು ನಮ್ಮ ಭಾರತದಲ್ಲಿ ಆ ದೇವರಂತ ಪೂಜಿಸ್ತೀವಿ. ಎಲ್ಲ ನದಿಗಳಿಗೆ ಎಲ್ಲ ಆ ಸಹಿಸುವಂತ ಶಕ್ತಿ ಇರುವಂತ ಹೆಣ್ಣು ಮಕ್ಕಳಿಗೆ ನಾವು ದೇವರಂತ ಪೂಜಿಸುವಂತ ಆ, ಇಂಥ ಊರಲ್ಲಿ, ಇಂಥ ದೇಶದಲ್ಲಿ ಇಂಥ ಸಿ ಟಿ ರವಿ ಅಂತ ಕೆಟ್ಟ ಹುಳುಗಳು, ಕೆಟ್ಟ ಜಂತುಗಳು ಒಬ್ಬ ಬೆಳೀತಾ ಇರುವಂತ ಹೆಣ್ಣು ಮಕ್ಕಳ ಬಗ್ಗೆ ಆ ತರ ಮಾತಾಡ್ತಾರ ಅಂದ್ರೆ ನಾಚಿಗೇಡು ಇವರ ಹೆಸರಿಗೆ ಮತ್ತೆ ಇವ್ರಿಗೆ. ಇವತ್ತು ನಾವು ಸರಿಯಾಗಿ ನಾವು ಪ್ರತಿಭಟನೆ ಮಾಡ್ಲಿಕ್ಕೆ ನಮ್ಮ ವಿಜಯಪುರದ ಪೊಲೀಸರು ಯಾವುದೇ ಅಂತ ಸಹಕಾರ ಮಾಡಿಕೊಡ್ಲಿಲ್ಲ. ಸರಿಯಾಗಿ ಪ್ರತಿಭಟನೆ ಮಾಡ್ಲಿಕ್ಕೆ ಸಹಕಾರ ಮಾಡಿಕೊಟ್ಟಿದ್ರಂತ ಅಂದ್ರ ಸಿ ಟಿ ರವಿ ಅವ್ರಿಗೆ ನಾವು ನಿಂದ್ರಿಸಿ ಕೇಳ್ಬೇಕು, ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಯಾಕೆ ಈ ತರ ಮಾತಾಡಿದ್ರಿ, ಅಥವಾ ನೀವು ಫ್ಲೋದಾಗ ಮಾತಾಡಿದ್ರು ಸಾರಿ ಕೇಳ್ಬೇಕಾಗಿತ್ತು. ಅಟ್ ಎ ಟೈಮ್ ಸಾರಿ ಕೇಳಿದ್ರೆ ಇಷ್ಟು ದೊಡ್ಡದಾಗ್ತಿದ್ದಿಲ್ಲ. ಸೊ ಮಾ ಹೆಬ್ಬಾಳ್ಕರ್ ಅವ್ರ ಬಗ್ಗೆ ಆಗ್ಲಿ, ಇನ್ನು ಉಳಿದ ಹೆಣ್ಮಕ್ಳ ಬಗ್ಗೆ ಆಗ್ಲಿ ಮಾತಾಡುವಾಗ ನಾಲಿಗೆ ಮ್ಯಾಗೆ ಸಿ ಟಿ ರವಿಗೆ ಅವ್ರಿಗೊಬ್ಬರಿಗೆ ಅಲ್ಲ, ಇನ್ನು ಉಳಿದ ಗಂಡು ಮಕ್ಕಳಿಗೂ ಇದು ಒಂದು ತಕ್ಕ ಪಾಠ ಆಗ್ಬೇಕಂತ ಹೇಳಿ ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ. ಆ, ವಿಜಯಪುರ ಪ್ರತಿಭಾ ಹೊಸ್ಮನಿ, ನ್ಯಾಯವಾದಿಗಳು.
ಬಿಜಾಪುರ ಜಿಲ್ಲಾಕ ಮತ್ತು ಸಿ ಟಿ ರವಿ ಅಂತ ಹೇಳ್ಕೊಂಡ್ ಬಂದಾರ ಬಿ ಜೆ ಪಿ ಅವರವರು. ಒಂದು ಹೆಣ್ಮಕ್ಳ ಬಗ್ಗೆ ಅವ್ರಿಗೆ ಯಾವುದೇ ರೀತಿ ಗೌರವವೂ ಇಲ್ಲ, ಹೆಣ್ಮಕ್ಳಿಗೆ ಯಾವ ಥರ ಮಾತಾಡ್ಬೇಕಂತ ಹೇಳಿ ಅವ್ರ ಬಾಯಲ್ಲಿ ಬಿಡ್ತಾ ಇಲ್ಲ. ಮತ್ತೆ ಇನ್ನೊಂದು ನಮ್ಮ ಸಂವಿಧಾನ ಬಗ್ಗೆ ಅವರು ಪುಸ್ತಕನ ಇದು ಮಾಡ್ತೀನಿ ಅಂತೇಳಿ ಬಂದಾರ. ಅವ್ರಿಗೆ ಅವರಿಗೆ ಸಂವಿಧಾನ ಅಂತ ಹೇಳ್ಕೊಂಡು ಹೇಳಕ್ ಯೋಗ್ಯತೆನೇ ಇಲ್ಲ ಅಂತ ಹೇಳಿ ನಾ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರ ನಮ್ಮ ಸಂವಿಧಾನ ಅಂತಂದ್ರ ಅದಕ್ ಮುಟ್ಬೇಕಂದ್ರ ಮೊದಲ್ ನಮ್ಮ ಮನಸ್ಸಾಕ್ಷಿನ ನಮ್ಮದು ಮನಸ್ಸಾಕ್ಷಿಯಾಗಿ ನಾವು ಮನಸ್ಸು ಪೂರ್ವಕವಾಗಿ ಅವ್ರಿಗೆ ನಾವು ದೇವ್ರ ಅಂತ ಹೇಳಿ ನಾವು ಸಂವಿಧಾನಕ್ಕೆ ನಂಬಿದಾಗ ಆ ಸಂವಿಧಾನ ಅಂತ ಹೇಳಿ ಹೆಸರು ಹೇಳಕ್ಕಾಗ್ಲಿ, ಆ ಹೆಸರು ಮಾತಾಡಕ್ಕಾಗ್ಲಿ, ಆ ಸಂವಿಧಾನ ಬಗ್ಗೆ ನಾವು ಹೇಳಕ್ ಅದಕ್ಕೊಂದು ನಮ್ಗೆ ಯೋಗ್ಯತೆ ಇರ್ತದ. ಆ ಸಂವಿಧಾನ ಬಗ್ಗೆ ಅವನಿಗೆ ಸಂವಿಧಾನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳಕ ಯೋಗ್ಯತೆನೇ ಅವನಿಗಿಲ್ಲ. ಇನ್ನೊಂದೇನಪ್ಪಾ ಅಂದ್ರ ಪ್ರತಿಯೊಬ್ರು ಯಾರೇ ಆಗ್ಲಿ ಈ ಹೆಣ್ಮಕ್ಳಿಗೆ ಏನು ಏಕವಚನದಾಗ ಮಾತಾಡ್ಲಿ, ಅಕ್ಕಿ ಇಕ್ಕಿ ಅನ್ನೋದು, ಕೆಟ್ಟಾಗಿ ಮಾತಾಡೋದು ಯಾರು ಮಾತಾಡ್ತಿರಲ್ಲ, ಈ ನ್ಯೂಸ್ ಮುಖಾಂತರ ಆಗ್ಲಿ, ರಾಜಕೀಯದವ್ರಾಗ್ಲಿ, ಎಮ್ ಎಲ್ ಎ ಆಗ್ಲಿ, ಎಂ ಪಿ ಎಲ್ ಆಗ್ಲಿ, ಕಾಂಗ್ರೆಸ್ದವ್ರಾಗ್ಲಿ, ಬಿಜೆಪಿದವ್ರು ಯಾರೇ ಆಗ್ಲಿ ಹೆಣ್ಮಕ್ಳಿಗೆ ಮಾತಾಡಕ್ಕಿಂತ ಮುಂಚೆ ಒಂದು ಗೌರವ ಕೊಟ್ಟು ಮಾತಾಡ್ರಿ ಅಂತ ಹೇಳಕ್.
ಇಷ್ಟಪಡ್ತೀನಿ. ಮತ್ತೆ ಈ ಸಂವಿಧಾನ ಬಗ್ಗೆ ಏನು ಮಾತಾಡೋದಿಲ್ಲ ನೀವು. ಸಂವಿಧಾನ ಪೀಠಿಕೆ ಬಗ್ಗೆ ನೀವು ಬಂದಿಲ್ಲ. ಮೊದಲು ಸಂವಿಧಾನ ಏನ್ ಅನ್ನೋದನ್ನ ತಿಳ್ಕೊರಿ. ನೀವು ಬ್ಯಾನರ್ದಾಗನು ಒಂದ್ ಇದನ್ನ ತಪ್ಪ ಆಯ್ಕೆ ಹಾಕಿರಿಲ್ಲ, ಅದನ್ನು ನಾ ಖಂಡಿಸ್ತೇನೆ. ಇದನ್ನ ಏನ್ ಹಾಕಿರಿ? ಸಂವಿಧಾನ ಅಂತಂದ್ರೆ ಏನು, ಸಂವಿಧಾನ ಏನ್ ಅಂತ ಹೇಳಿ ನೀವು ಹೇಳಂತಿಲ್ಲ. ಸಂವಿಧಾನ ಬಗ್ಗೆ ಮೊದಲ ತಿಳ್ಕೊಳಕ್ ಇಷ್ಟಪಡ್ರಿ. ಆ ಸಂವಿಧಾನ ಬಗ್ಗೆ ತಿಳ್ಕೊಂಡ್ಕಂದ್ ಆಮೇಲೆ ಮಾತಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಜಯಶ್ರೀ ಎಸ್ ಬ್ಯಾಕಡು, ಬಹುಜನ ಸಂದರ್ಶನ ಜಿಲ್ಲಾಧ್ಯಕ್ಷ.